ಈಗ ಸಿಎಂ ಕುರ್ಚಿ ಕಾದಾಟ ನೋಡ್ತಾ ಇದ್ದೀವಿ ನಾವು. DK Shivakumar siddaramaiah ಅವ್ರನ್ನ ರಾಹುಲ್ ಗಾಂಧಿ ಅವರು ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ ಭೇಟಿಯಾದರು. ಪ್ರತ್ಯೇಕವಾದಂಥ ಒಂದು ಚರ್ಚೆ ಮಾಡಿದರು. ಕೆಲವೇ ನಿಮಿಷ ಅವರಿಗೆ ಟೈಮ್ ಸಿಕ್ಕಿದ್ದು, ಒಂದು ನಿಮಿಷ ಅಂತ ಅಂದ್ಕೊಳ್ಳೋಣ. ಆದರೆ ಈಗ ನಾಳೆ, ಹೌದು ನಾಳೆ ಅಂತ ಹೇಳಿದ್ದಾರೆ DK Shivakumar ಅವರು, ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಅಲ್ಲೇನೋ ಪಂಚರಾಜ್ಯಗಳ ಚುನಾವಣೆಗೆ ಸಂಬಂಧಪಟ್ಟಂಥ ಒಂದು ಮೀಟಿಂಗ್ ಇದೆ, ಅದರ ನೆಪದಲ್ಲಿ ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿ ಸುದೀರ್ಘವಾದಂಥ ಚರ್ಚೆ ಮಾಡೋದು. ಸರ್, ಮತ್ತೆ ಹಿಂಗೆ ಅಲ್ಲಿ ಮಾತು ಕೊಟ್ಟಿದ್ರಲ್ಲ, ಅಪೋ ಒಪ್ಪಂದ ಆಗಿತ್ತಲ್ವ, ಮತ್ತೇನು ಈಗ ಮೂರು ವರ್ಷ ಹತ್ರ ಆಗ್ತಾ ಇದೆ, ಏನು ಮಾಡೋಣ ಅಂತೇಳಿ. ಹಾಗಾಗಿನೇ DK Shivakumar ಪೋಸ್ಟು ಮತ್ತು ಅವರ ಸಹೋದರ ಡಿ ಕೆ ಸುರೇಶ್ ಅವರ ಪೋಸ್ಟು ಕೂಡ ಬಹಳ ಮಾರ್ಮಿಕವಾಗಿ ಈ ಟೈಮ್ನಲ್ಲಿ ಸಂಚಲನಕ್ಕೆ ಕಾರಣ ಆಗ್ತದೆ. ಹಲವು ವ್ಯಾಖ್ಯಾನಗಳನ್ನು ಇದು ಹೇಳ್ತಾ ಇದೆ. ಅಂದರೆ ಕಾಲ ಸನ್ನಿಹಿತ ಆಗ್ತಾ ಇದೆ, ಸಿ ಎಂ ಆಸೆಯ ಕನಸು ಮತ್ತೆ ಚಿಗುರು ಒಡೆದಿದೆ ಅನ್ನೋದಕ್ಕೆ ಈ ಒಂದು ಪೋಸ್ಟ್ ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಈಗ ಸಿ ಎಂ ಕುರ್ಚಿ ಕಾದಾಟ ನೋಡ್ತಾ ಇದ್ದೀವಿ ನಾವು. DK Shivakumar siddaramaiah ಅವ್ರನ್ನ ರಾಹುಲ್ ಗಾಂಧಿ ಅವರು ಮೈಸೂರಿನ ಮಂಡಕಳ್ಳಿ ವಿಮಾನ ನಿಲ್ದಾಣದಲ್ಲಿ ಭೇಟಿಯಾದರು. ಪ್ರತ್ಯೇಕವಾದಂಥ ಒಂದು ಚರ್ಚೆ ಮಾಡಿದರು. ಕೆಲವೇ ನಿಮಿಷ ಅವರಿಗೆ ಟೈಮ್ ಸಿಕ್ಕಿದ್ದು, ಒಂದು ನಿಮಿಷ ಅಂತ ಅಂದ್ಕೊಳ್ಳೋಣ. ಆದರೆ ಈಗ ನಾಳೆ, ಹೌದು ನಾಳೆ ಅಂತ ಹೇಳಿದ್ದಾರೆ DK Shivakumar ಅವರು, ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಅಲ್ಲೇನೋ ಪಂಚರಾಜ್ಯಗಳ ಚುನಾವಣೆಗೆ ಸಂಬಂಧಪಟ್ಟಂಥ ಒಂದು ಮೀಟಿಂಗ್ ಇದೆ, ಅದರ ನೆಪದಲ್ಲಿ ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವ್ರನ್ನ ಭೇಟಿಯಾಗಿ ಸುದೀರ್ಘವಾದಂಥ ಚರ್ಚೆ ಮಾಡೋದು. ಸರ್, ಮತ್ತೆ ಹಿಂಗೆ ಅಲ್ಲಿ ಮಾತು ಕೊಟ್ಟಿದ್ರಲ್ಲ, ಅಪೋ ಒಪ್ಪಂದ ಆಗಿತ್ತಲ್ವ, ಮತ್ತೇನು ಈಗ ಮೂರು ವರ್ಷ ಹತ್ರ ಆಗ್ತಾ ಇದೆ, ಏನು ಮಾಡೋಣ ಅಂತೇಳಿ. ಹಾಗಾಗಿನೇ DK Shivakumar ಪೋಸ್ಟು ಮತ್ತು ಅವರ ಸಹೋದರ ಡಿ ಕೆ ಸುರೇಶ್ ಅವರ ಪೋಸ್ಟು ಕೂಡ ಬಹಳ ಮಾರ್ಮಿಕವಾಗಿ ಈ ಟೈಮ್ನಲ್ಲಿ ಸಂಚಲನಕ್ಕೆ ಕಾರಣ ಆಗ್ತದೆ. ಹಲವು ವ್ಯಾಖ್ಯಾನಗಳನ್ನು ಇದು ಹೇಳ್ತಾ ಇದೆ. ಅಂದರೆ ಕಾಲ ಸನ್ನಿಹಿತ ಆಗ್ತಾ ಇದೆ, ಸಿ ಎಂ ಆಸೆಯ ಕನಸು ಮತ್ತೆ ಚಿಗುರು ಒಡೆದಿದೆ ಅನ್ನೋದಕ್ಕೆ ಈ ಒಂದು ಪೋಸ್ಟ್ ಬೆಸ್ಟ್ ಎಕ್ಸಾಂಪಲ್ ಆಗಿದೆ.